ಅನೇಕ ಹಾಡುಗಳನ್ನು ಮತ್ತು ನಮ್ಮ ಕನಕದಾಸರು ಇಂಥವ್ರ ಹಾಡುಗಳನ್ನು ಪ್ರತಿ ಮಾಡಿ ನಮ್ಮ ಮಠಕ್ಕೆ ಈ ಕುರುಬರ ಹಾಡುಗಳಲ್ಲಿ ಅದನ್ನು ಹಾಡ್ತಿರ್ತಾರಲ್ಲ, ಆ ಹಾಡುಗಳಲ್ಲಿ ಕೊಟ್ಟಂಥ ಪ್ರಪ್ರಥಮ ವ್ಯಕ್ತಿ ನಾನು. ನಮ್ಮಲ್ಲಿ ಅವಾಗ ಬರವಣಿಗೆ ಇರಲಿಲ್ಲ, ನಮ್ಮ ಮಠ ನಮ್ಮ ಮಠದಲ್ಲಿ ನಮ್ಮ ಮಠದಲ್ಲಿ ಇರಲಿಲ್ಲ ಅವೆಲ್ಲ. ಅವನ್ನೆಲ್ಲ ಎಲ್ಲೆಲ್ಲೋ ನಮ್ಮ ಸ್ವಾಮಿಗಳು ತಂದು ಕೊಡ್ತಿದ್ರು. ಅವನ್ನ ಪ್ರತಿ ಮಾಡಿ ಮಾಡಿ ಇನ್ನೊಂದು ಪ್ರತಿ ಮಾಡಿ ಮಾಡಿ ನಮ್ಮ ಮಠದಲ್ಲಿ ಇಟ್ಟುಕೊಂಡು ಅವುಗಳನ್ನು ನಾವು ಹಾಡುವ ಹಾಗೆ, ಪ್ರತಿ ದಿವಸ ಅವುಗಳನ್ನು ಪ್ರಾಕ್ಟೀಸ್ ಮಾಡುವ ಹಾಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅದರ ನೆನಪಾಗಿ ನನಗೆ ಬಹಳ ಸಂತೋಷ ಆಗ್ತದೆ. ಅದು ಅದಕ್ಕೋಸ್ಕರ ತಮಗೆ ಕೃತಜ್ಞತೆಗಳನ್ನು ಹೇಳ್ತೀನಿ. ಇದು ಏನು ಅಂತ ಹೇಳ್ತಂದರೆ, ಎಂಥ ವಿಶೇಷವಾದ ಸಂಗತಿ ಅಂತ ಹೇಳ್ತಂದರೆ, ಮತ್ತೆ ಮತ್ತೆ ಈ ವಚನಗಳನ್ನು, ಈ ದಾಸರ ಪದಗಳನ್ನು ಹೇಳೋದ್ರ ಮುಖಾಂತರ ಇವುಗಳನ್ನು ಮೌಲ್ಯವಾಗಿ ಜಗತ್ತಿನಲ್ಲಿ ಪ್ರಚಾರ ಮಾಡಿದರೆ ಮೌಲ್ಯವಾಗಿ ಜಗತ್ತಿನ ಜೀವನ ಕ್ರಮ ಸುಧಾರಣೆ ಆಗ್ತದೆ ಅಂತ ನಮ್ಮ ವಚನಕಾರರು ಯಾವ ರೀತಿಯಲ್ಲಿ ಭಾವಿಸಿದ್ರೋ ಅದೇ ರೀತಿಯಲ್ಲಿ ಈ ಈ ಹಾಡುಗಾರರು ಕೂಡ ಅದನ್ನು ಯೋಚನೆ ಮಾಡಿ ಈ ದಾಸರ ಪದಗಳನ್ನು ಲೋಕದಲ್ಲಿ ಹರಡಲಿಕ್ಕೆ ಪ್ರಚಾರ ಶುರು ಮಾಡಿದರು. ಅದರ ಫಲ ಇದು. ಹೀಗಾಗಿ ಇದನ್ನು ನಾವು ಎಷ್ಟು ಜಾತಿ ಭೇದ ಏನೇನೂ ಇಲ್ಲದೆ ಎಷ್ಟು ಜನ ಇದನ್ನು ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಹಳ್ಳಿಯೊಳಗಿದ್ದಾಗ ನನಗೆ ಈ ಪದಗಳನ್ನು ಕಾಪಿ ಮಾಡಿ ಜನಗಳಿಗೆ ಹಂಚೋದು ನನ್ನ ಕೆಲಸ. ಯಾಕೆಂತಂದ್ರೆ ಆಗಿನ ಕಾಲದಲ್ಲಿ ಭಾಳ ಇಂಥದ್ರಲ್ಲೆಲ್ಲ ಭಾಳ ಮುಂದೆ ಬರ್ತಿರೋನು ಅಂದ್ರೆ ನಾನೊಬ್ಬನೇ. ನಮ್ಮ ನಮ್ಮದು ಹಳ್ಳಿ, ಹಳ್ಳಿಯಲ್ಲಿ ಎಷ್ಟು ಜನ ಕಲ್ತವ್ರು ಇರ್ತಾರೆ, ನಾನು ಒಬ್ಬ ಮಹಾ ಪಂಡಿತ ಇದ್ದೆ. ಆ ಪಂಡಿತನ ಇಟ್ಕೊಂಡು ನಮ್ಮ ಗುರುಗಳು ಹೇಳಿದ್ರು ಇದನ್ನು ಮಾಡು ನೀನು ಅಂತ ಮಾಡಿದೆ ನಾನು. ಈ ಹಾಡುಗಳನ್ನು ಬರೆದು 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 ಹಾಡುವವ್ರ ಕೈಗೆ ಕೊಡಬೇಕು ನಾವು. ಹಾಡುವವರು ಭಾಳ ಒಳ್ಳೆ ಜನ, ಭಾಳ ಒಳ್ಳೆ ಭಕ್ತರು. ಅವ್ರೇನು ಅಂತೇಳಿ ಅಂತಂದ್ರೆ ಹಾಡಿದ ಕೂಡಲೇ ಊರು ತುಂಬ ಅದನ್ನು ಹಾಡಿ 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 ಪ್ರಚಾರ ಮಾಡ್ತಿದ್ರು. ಆ ದಿನಗಳೆಲ್ಲ ನೆನಪಾದ್ರೆ ಭಾಳ ಆಶ್ಚರ್ಯ ಆಗ್ತದೆ. ಈ ಹಾಡುಗಳನ್ನು ಹಾಡಿದಾಗ ಜನ ಎಷ್ಟು ಆನಂದ ಪಡ್ತಿದ್ರು ಅಂತಂದರೆ, ಅರೆ ನಮ್ಮ ನಮ್ಮ ಭಾಷೆದಾಗ ಹಾಡ್ತಾನಲ್ಲ ಇವನು ಅಂತ. ನಾವು ಸಾಮಾನ್ಯವಾಗಿ ಹಾಡೋದು ಉತ್ತಮವಾದಂಥ ಕನ್ನಡದಲ್ಲಿ, ಇವನು ನಮ್ಮ ಭಾಷೆದೊಳಗೆ ಹಾಡ್ತಾನಲ್ಲ ಇವನು, ಹಾಡೋ ಮರ ಹಾಡೋ ಮರ ಅಂತ ಹೇಳಿ ಅನ್ನೋರು. ಅವರು ತಕ್ಷಣ ಕಲಿಯೋರು ಈ ಹಾಡುಗಳನ್ನು. ತಕ್ಷಣ ಕಲಿತು ಬಿಟ್ಟು ದಾಸರ ಪದಗಳನ್ನು ಕಲಿತು ಇಡೀ ಊರು ತುಂಬ ಪ್ರಚಾರ ಮಾಡಿದರು. ಆ ದಿನಗಳ ನೆನಪಾದರೆ ಅಯ್ಯೋ ನಮ್ಮ ಜನ ಎಷ್ಟು ಒಳ್ಳೆಯವರು ಅಂತ. ಆಮೇಲೆ ಎರಡನೇ ದಿವಸವೇ ಆ ಹಾಡಿನಲ್ಲಿನ ಅರ್ಥಗಳನ್ನು ಕಂಡುಹಿಡಲಿಕ್ಕೆ ಶುರು ಮಾಡಿದರು.
ಓ, ಅದು ಅಷ್ಟೇ ಅಲ್ಲಪ್ಪ, ಬರೇ ಕೊಯ್ಯೋ ಕೊಯ್ಯೋ ಅನ್ನೋದಲ್ಲ, ಅದ್ರ ಜೊತೆಗೆ ಇಂಥ ಅರ್ಥ ಇದೆ ಅಂತೇಳಿ ಆ ಅರ್ಥದ ಬೆನ್ನು ಹತ್ತಿದ್ರು ಜನ. ಅರ್ಥದ ಬೆನ್ನು ಹತ್ತಿದಾಗ ನಮ್ಮಲ್ಲಿ ಆಗಿನ ಭಾರಿ ದೊಡ್ಡ ಭಾರಿ ದೊಡ್ಡ ಮೆತ್ತವನು ಅಂತಂದ್ರೆ ನಾನೊಬ್ಬನೇ. ಆಮೇಲೆ ನಾನು ನಾನು ನನ್ನ ನನ್ನನ್ನು ಕೇಳ್ತಿರ್ಲಿಲ್ಲ ಅವರು. ತಾವು ತಾವೇ ಬೇಕಾದಷ್ಟು ಅತ್ಯುತ್ತಮವಾದಂಥ ಅರ್ಥಗಳನ್ನು ಹಚ್ಚಿ, ಕೆಲವು ಸಲ ಕೆಟ್ಟ ಅರ್ಥಗಳನ್ನು ಹಚ್ಚಿ ಏನೇನೋ ಮಾಡ್ತಿದ್ರು. ಆದರೆ ಅತ್ಯುತ್ತಮವಾದಂಥ ಕೆಲಸಗಳನ್ನು ಮಾಡ್ತಿದ್ರು, ಅತ್ಯುತ್ತಮವಾದ ರೀತಿಯಲ್ಲಿ ಈ ಪದಗಳನ್ನು ಹಾಡ್ತಿದ್ರು, ಈ ಪದಗಳಿಗೆ ಗೌರವ ಕೊಡ್ತಿದ್ರು, ಈ ಪದಗಳನ್ನು ಪ್ರಚಾರ ಮಾಡಿದರು. ಪ್ರಚಾರ ಎಷ್ಟು ಮಾಡಿದರು ಅಂತಂದ್ರೆ ಇವತ್ತಿಗೂ ಇದ್ದಾವೆ. ಅಂದರೆ ಅವರು ಪ್ರಚಾರ ಮಾಡಿದ್ರಿಂದ ಅಲ್ಲಿ ಬರವಣಿಗೆಯಲ್ಲಿ ಸಿಕ್ತು, ಬರವಣಿಗೆಯಲ್ಲಿ ಸಿಕ್ಕಿದ್ರಿಂದ ಇವತ್ತು ಈ ಪದಗಳು ನಮಗೆ ಸಿಗುತ್ತವೆ. ಅಂಥ ಪದಗಳನ್ನು ನೀವು ಹಾಡಿದ್ರಿ. ನನಗೆ ಅದನ್ನು ಕೇಳಿ ನನ್ನ ಆ ದಿನಗಳ ನೆನಪಾಗಿ ಬಹಳ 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 ಆನಂದವಾಯಿತು. ನಿಮಗೆ ಆ ಹಾಡುಗಳನ್ನು ಪುನಃ ಹಾಡಿಸ್ತಾ ಇದ್ದೀರಿ. ನಿಮಗೆ ವಂದನೆಗಳು, ಕೃತಜ್ಞತೆಗಳು. ನಿಮಗೆ ನಾನು ಎಷ್ಟು ನಮಸ್ಕಾರ ಮಾಡಿದ್ರು ಕೂಡ ಕಡಿಮೆ. ಇಂಥ ನಿಮ್ಮ ನಿಮ್ಮ ಈ ಈ ಸಂದರ್ಭದ ಫಂಕ್ಷನ್ಗೆ ನನ್ನನ್ನು ಕರೆದು ಇಲ್ಲಿ ಇದನ್ನು ಕೇಳೋದಕ್ಕೆ ಅವಕಾಶ ಮಾಡಿಕೊಟ್ರಿ. ತಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಅರ್ಪಿಸ್ತ ಅರ್ಪಿಸ್ತೇನೆ. ಯಾಕೆಂತಂದರೆ ನನಗೆ ಈ ಪದಗಳನ್ನು ಈ ಪದಗಳನ್ನು ನಾವು ಸಂಜೆ ಅಂದಿನಿಂದಲೂ ಅಷ್ಟು ಸ್ವಲ್ಪ ಗಂಭೀರವಾಗಿ ಗಮನಿಸಿಲ್ಲ ಇವನ್ನ. ನೀವು ಇಷ್ಟು ಗಮ್ ಗಂಭೀರವಾಗಿ ಗಮನಿಸ್ತಾ ಇದ್ದೀರಿ ಅಂತಂದರೆ ನನಗೆ ನಿಮ್ಮನ್ನು ನೋಡಿ ಮತ್ತು ಈ ಪದಗಳನ್ನು ನೋಡಿ ಭಾಳ ಆನಂದವಾಗ್ತದೆ. ಯಾಕೆಂತಂದರೆ ಈ ಪದಗಳಲ್ಲಿ ಬೆಳೆದವನು ನಾನು. ಆದರೆ ಅವುಗಳನ್ನು ಇಷ್ಟೊಂದು ಜನ ಹಾಡಿ ಅವುಗಳನ್ನು ಅರ್ಥವಿಸಿ, ಅರ್ಥವನ್ನು ಸ್ವೀಕರಿಸಿ, ವಿಸ್ತರಿಸಿ ಅದನ್ನು ಸಂತೋಷ ಪಡ್ತೀವಿ ಅಂತಂದರೆ ನನಗೆ ಭಾಳ ಆನಂದವಾಗ್ತದೆ. ಮಹಾಸ್ವಾಮಿಗಳು ಅದಕ್ಕೋಸ್ಕರ ನಿಂತಿದ್ದಾರೆ. ಆಮೇಲೆ ಬೇಕಾದಷ್ಟು ಪಂಡಿತರು ಅವುಗಳನ್ನು ವಿಸ್ತರಿಸಲಿಕ್ಕೆ ನಿಂತಿದ್ದೀರಿ ಅಂತೇಳ್ತಂದರೆ ನನಗೆ ಭಾಳ ಆನಂದ ಆಗ್ತದೆ. ನನ್ನ ಕಾಲದ ಈ ಇದನ್ನು ಈ ವಿಶೇಷವಾದಂಥ ಸಾಹಿತ್ಯವನ್ನು ಇಷ್ಟು ಗಂಭೀರವಾಗಿ ನೀವು ಪರಿಗಣಿಸೋದಕ್ಕೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನನ್ನು ಈ ಸಂದರ್ಭಕ್ಕೆ ಇಲ್ಲಿ ಕರೆಸಿ ಈ ಮಾತುಗಳನ್ನು ಹೇಳಲಿಕ್ಕೆ ಹೇಳೋ ಹಾಗೆ ಮಾಡಿದಿರಿ. ನಿಮಗೂ ವಂದನೆಗಳು. ಆಮೇಲೆ ಈ ಸಾಹಿತ್ಯದ ವಿಸ್ತರಣೆ ಎರಡು ರೀತಿಯಲ್ಲಿ ನಡೀತದೆ. ಒಂದು ಸಾಹಿತ್ಯಿಕವಾಗಿ, ಒಂದು ಸಾಹಿತ್ಯಿಕ.